ಈಗ 2023 ಮುಗಿಸಿ 2024ಕ್ಕೆ ನಾವು ಕಾಲಿಟ್ಟಿದ್ದಾಗಿದೆ. ಸೊ ನಿಮ್ಗೆ ಇರುತ್ತೆ, ನಾನು ಈ 24ರಲ್ಲಿ ನಾನು ಇಂಥ ಇಂಥ ಪ್ರಾಜೆಕ್ಟ್ಗಳು ಮಾಡಬೇಕು, ನನ್ನಲ್ಲಿ ಈ ಥರ ಬದಲಾವಣೆಗಳಾಗಬೇಕು. ಎಲ್ಲರೂ ಕೂಡ ಪ್ರತಿ ವರ್ಷ ಬರ್ತಾ ಇದ್ದಾಗ ಎಲ್ಲರೂ ಒಂದು ಪ್ಲಾನ್ ಮಾಡ್ಕೋತೀವಿ, ಮಾಡ್ತೀವೋ ಬಿಡ್ತೀವೋ ಬಟ್ ಪ್ಲಾನ್ ಅಂತ ಆಗುತ್ತೆ. ಸೊ ನಿಮ್ದು 2024ರಲ್ಲಿ ಪ್ಲಾನ್ ಏನು ಅಂತ ಹೇಳಿ?
ಇಲ್ಲ, ಎಂಥದ್ದು ಪ್ಲಾನ್ ಇಲ್ಲ ಆ್ಯಕ್ಚುಲಿ ಹಾಗೆಲ್ಲ.
ಹ್ಮ್
ಅಂದರೆ ಲೈಕ್ ಓಕೆ, ನಾನು ಈ ಸಿನಿಮಾನೇ ಮಾಡಬೇಕು, ಇಂಥವ್ರ ಜೊತೆಗೇನೆ ಮಾಡಬೇಕು ಅಂತ ಏನು ಪ್ಲಾನ್ ಎಲ್ಲ ಮಾಡ್ಕೊಂಡಿಲ್ಲ ನಾನು.
ಹ್ಮ್ ಹ್ಮ್ Hmm
But I go with the flow. ಯಾವ್ದು ಚೆನ್ನಾಗಿರೋ ಸಿನಿಮಾ ಬರುತ್ತೆ ಅದನ್ನು ಮಾಡ್ತಾ ಹೋಗ್ತೀನಿ. ಆ ಟೈಮಲ್ಲಿ ನನ್ಗೆ ಅನ್ಸಿದ್ರೆ ಓಕೆ, ಈ ಸಿನಿಮಾ ನನಗೆ ಇಷ್ಟ ಆಗಿದೆ, ಇದನ್ನ ಮಾಡಲೇಬೇಕು ಅಂತ ಅನ್ಸಿದ್ರೆ ಅಲ್ಲಿ ಟೇಕ್ it up, ಆ ಥರ.
ಓಕೆ, ಸೂಪರ್. 2023 ಕೌಸಲ್ಯ ಸುಪ್ರಜಾ ನಿಮಗೆ ಹಿಟ್ ಕೊಡ್ತು. ಅದಾದ ಬಳಿಕ ನಿಮ್ಮ ಲೈಫಲ್ಲಿ ಆದಂಥ ಬದಲಾವಣೆಗಳು ಏನು ಅಂತ ಹೇಳ್ಕೊಳ್ಳುವಂಥದ್ದು ಇದ್ರೆ ಹೇಳ್ಕೋಬಹುದಾ ಅಂತ ಹೇಳಿ. ಯಾಕಂದ್ರೆ ಕೊಟ್ಟ ಪಾತ್ರವನ್ನು ಜೀವ ತುಂಬಿಸಿ ನಟಿಸಿದ್ದೀರಾ, ಎಲ್ರಿಗೂ ಹತ್ರ ಆಗಿದ್ದೀರಾ, ಆ ಇದರಿಂದ ಕೇಳ್ತೀನಿ. ಎಲ್ಲರೂ ಕೂಡ ನಿಮ್ಮನ್ನ I guess Kausalya Supraja heroine ಅಂತಾನೆ ನಿಮ್ಮನ್ನ ಮೆನ್ಷನ್ ಮಾಡ್ತಾರೆ.
ಹೌದು,
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಆ್ಯಕ್ಚುಲಿ ಆಸ್ ಅ ಚೇಂಜ್ ಅಂತ ಅಂದರೆ ಶಿವಾನಿ ಅಂತ ಕರೀತಾರೆ ನಂಗೀಗ ಹೋದಲ್ಲೆಲ್ಲ.
ಹ್ಮ್
ಆ್ಯಂಡ್ ಪ್ರೀತಿ ಜಾಸ್ತಿ ಸಿಗ್ತಾ ಇದೆ ಅಫ್ಕೋರ್ಸ್. ಆ್ಯಂಡ್ ನನ್ನ ಪ್ರಕಾರ ಅಂದರೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ನನಗಿಷ್ಟ ಆಗ್ತಾ ಇದೆ ತುಂಬಾನೇ.
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರಿಗೆ ಏನು ಅನ್ಸುತ್ತೆ ನಂಗೆ ಗೊತ್ತಿಲ್ಲ. ಬಟ್ ಈಗ ಚೂಸ್ ಮಾಡ್ಕೊಂಡಿರೋ ಸಿನಿಮಾಗಳಲ್ಲಿ I feel that ಎಲ್ಲ ಸಿನಿಮಾಗಳನ್ನು ನಾನು ಡಿಫ್ರೆಂಟ್ ಜಾನರ್ಸಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ.
ಹ್ಮ್
ಆ್ಯಂಡ್ ನನ್ನ ಪಾತ್ರ ಕೂಡ ಒಂದು ಡಿಫ್ರೆಂಟ್ ಆಗಿರುತ್ತೆ. ಒಂದರಲ್ಲಿ ಸಿಂಪಲ್ ಆಗಿ ಹುಡುಗಿದ್ರೆ ಇನ್ನೊಂದರಲ್ಲಿ ಗ್ಲಾಮರಸ್ ಆಗಿ ಕಾಣಿಸ್ತೀನಿ, ಇನ್ನೊಂದರಲ್ಲಿ ಒಂದು ಸೀರೆ ಉಟ್ಕೊಂಡು ಕಾಣಿಸ್ತೀನಿ, ಆ ಥರ ಲೈಕ್ ಎಲ್ಲ ಸಿನಿಮಾಗಳಲ್ಲೂ ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್
ಸೊ ಇನ್ ಅ ವೇ ಅಂದರೆ ನನ್ನ ಕರಿಯರಿಗೆ ಕೂಡ ಅಫ್ಕೋರ್ಸ್ ತುಂಬಾ ಬೆನಿಫಿಟ್ ಆಗಿದೆ. I guess ನನ್ನೆಲ್ಲ ಕ್ರೆಡಿಟನ್ನು ಶಶಾಂಕ್ ಸರಿಗೆ ಕೊಡಬೇಕು.
hmm
ಆ್ಯಂಡ್ ಸ್ವಲ್ಪ ಕ್ರೆಡಿಟ್ ನಾನು ಕೂಡ ತೊಗೊತೀನಿ, ಕೆಲಸ ಮಾಡಿದ್ದೀನಿ ನಾನು.
<laughs>
ಸೊ ಯಾ, I guess ಇವತ್ತು ಈಗ ನಾನು ಇಲ್ಲಿ ಅಂದರೆ ಇಂಥ ಇಷ್ಟೊಂದು ಸಿನಿಮಾಗಳ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ ಅದಕ್ಕೆ ಕಾರಣ ಅಫ್ಕೋರ್ಸ್ ಕೌಸಲ್ಯ ಸುಪ್ರಜಾರಾಮ್.
ಓಕೆ, ಈಗ ಶಶಾಂಕ್ ಸರ್ ನೆನಪು ಮಾಡ್ಕೊಳ್ಳೋದಾದ್ರೆ ಅವ್ರ ಕೆಲಸ ಆಗಿರ್ಬೋದು, ಅವರಂತೂ ಹಿಟ್ಟು ಸಿನಿಮಾಗಳನ್ನ ಕೊಟ್ಟವರು. ನಿಮ್ಗೆ ಗೊತ್ತಿದೆ, ನಾನು ಲಾಸ್ಟ್ ಇಂಟರ್ವ್ಯೂಲು ಕೂಡ ಹೇಳಿದ್ದೆ, ಕರ್ಲಿ ಹೇರು ದೊಡ್ಡ ಲೆವೆಲ್ಗೆ ಸದ್ದಾಗುತ್ತೆ ಅಂತ, ಸದ್ದ ಆಯ್ತು ಕೂಡ. ಸೊ ಅದೆಲ್ಲ ಓವರ್ ಆಲ್ ಆಗಿ ಹೇಳಿದ್ದೆ ನಾನು ಇಂಟರ್ವ್ಯೂ ಅಲ್ಲಿ.
ಹೌದು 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 ಹೌದು.
ಸೊ ಅದೆಲ್ಲ ನೀವು ಮೆಲುಕು ಹಾಕೋದಾದ್ರೆ?
ಬಟ್ ನಾನು ತುಂಬ I was scared yeah, like ನಾನು ಇಷ್ಟ ಇರಲಿಲ್ಲ ಅಂತಂದ್ರೆ ಹೆಂಗೆ ಗೊತ್ತಾ, ನಾನು ಪೂರ್ತಿ ಅದನ್ನ ಶಶಾಂಕ್ ಸರ್ ಮೇಲೆ ಹಾಕ್ಬಿಟ್ಟಿದ್ದೆ.
ಇಷ್ಟ ಇರ್ಲಿಲ್ಲ ನಿಮ್ಗೂ ಕೂಡ ಆ ಹೇರ್ ಸ್ಟೈಲ್? ಹಾ
Because ಅವ್ರು ಅಷ್ಟು ಎಕ್ಸ್ಪೀರಿಯನ್ಸ್ ಡೈರೆಕ್ಟರು.
ಹ್ಮ್
ಸರ್ ನೀವು ಹೇಳಿ ನಿಮ್ಗೆ ಹೆಂಗೆ ಅನ್ಸುತ್ತೆ, because ಅವ್ರು ನನ್ನ ನೋಡಿದ ತಕ್ಷಣ ಲೈಕ್ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣಮ್ಮ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆ್ಯಂಡ್ ಅಂಥ ಒಂದು ಎಕ್ಸ್ಪೀರಿಯನ್ಸ್ಡ್ ಡಿರೆಕ್ಟರು ಏನೋ ಒಂದು ತಲೆಯಲ್ಲಿ ಅವ್ರದ್ದು ಓಡ್ತಾ ಇದೆ ಅಂತ ಅಂದಾಗ ನನ್ಗೆ ಅದಕ್ಕೆ ಒಂದು ಏನೋ ಬೇಡ, ಇಲ್ಲ ನನಗೆ ಹೆದರಿಕೆ ಇದೆ ಹಾಗೆಲ್ಲ ಹೇಳಕ್ ಇಷ್ಟ ಇರಲಿಲ್ಲ. ಆ ಟೈಮಲ್ಲಿ ನಾನು ಏನೂ ಹೇಳಿಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್
ಸರು ಕರ್ಲಿ ಹೇರ್ ಅಂತ ಅಂದಾಗ okay sir, curly hair curly hair ಅಂತ ಹೇಳಿದ್ದು.
ಹ್ಮ್ ಹ್ಮ್ ಓಕೆ.
ಬಟ್ then ಏನೋ ಸಿನಿಮಾ ಎಲ್ಲ ಆಯ್ತು, ಎಲ್ಲ ಆಯ್ತು. ನಾನು ಅನ್ಕೋತಾ ಇದ್ದೆ, ಸೂಟ್ ಆಗುತ್ತೋ ಇಲ್ಲೋ, ಸೂಟ್ ಆಗುತ್ತೋ ಇಲ್ಲೋ ಅಂತ, because ನಾನು throughout my life straight hair ಇದ್ದವಳು.
ಹ್ಮ್
ಸೊ ಸೂಟ್ ಆಗುತ್ತೋ ಇಲ್ಲೋ ಅಂತ ಅನಿಸ್ತಾ ಇತ್ತು. ಬಟ್ ಅಫ್ಕೋರ್ಸ್ ನೀವೂ ಹೇಳಿದ್ರಿ, ಬಟ್ ಜನರು ಕೂಡ, ಲೈಕ್ ನಂಗೆ ಸಿಗ್ದವರೆಲ್ಲ ಎಲ್ಲರೂ ಅದನ್ನೇ ಹೇಳ್ತಾರೆ, ನಿಮ್ ಕರ್ಲಿ ಹೇರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಹ್ಮ್ ಹ್ಮ್
ಸೊ ಹೋಲ್ ಕ್ರೆಡಿಟ್ ಶಶಾಂಕ್ ಸರಿಗೆ ಕೊಡಬೇಕು. ಆ್ಯಂಡ್ ಅವರ ವರ್ಕ್ ಎಥಿಕ್ಸ್ ಅಂತ ಹೇಳಬೇಕು ಅಂತಂದ್ರೆ ತುಂಬಾನೇ ಕಾಮಾಗಿರ್ತಾರೆ ಸೆಟ್ಟಲ್ಲಿ.
ಹ್ಮ್
ಅವರೂ ಟೆನ್ಷನ್ ತಗೊಳಲ್ಲ, ನಿಮ್ಗೂ ಟೆನ್ಷನ್ ಕೊಡಲ್ಲ.
ಹ್ಮ್ ಹ್ಮ್
ಸೊ ಯಾವಾಗ ಸ್ಟಾರ್ಟ್ ಆಯ್ತು, ಯಾವಾಗ ಎಂಡ್ ಆಯ್ತು, ನಾನು ಲಾಸ್ಟ್ ಟೈಮು ಮಾತಾಡಿದ್ದೆ I guess ಇದ್ರ ಬಗ್ಗೆ. ಗೊತ್ತೇ ಆಗಲ್ಲ ಅವ್ರ ಜೊತೆ ಶೂಟ್ ಮಾಡ್ತಾ ಇದ್ದಾಗ, ಲೈಕ್ ಯಾವಾಗ ಸ್ಟಾರ್ಟ್ ಆಯ್ತು ಜರ್ನಿ, ಯಾವಾಗ ಎಂಡ್ ಆಯ್ತು, ಯಾವಾಗ ಶೂಟ್ ಮುಗ್ದೋಯ್ತು ಅಂತಾನೆ ಗೊತ್ತಾಗಲ್ಲ ಹಾಗೆ.
ಹ್ಮ್ ಹ್ಮ್.